ಎಂಟನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳೇ ಇವತ್ತು ನಡೆದ ಎಂಟನೆಯ ತರಗತಿಯ ಪಸ್ಟ್ ಎಸ್ ಎ ಅಥವಾ ಸಮ್ಮೆಟಿವ್ ಅಸೆಸ್ಮೆಂಟ್ ಒಂದರ ಪ್ರಶ್ನೆ ಉತ್ತರಗಳನ್ನು ಅಥವಾ ಕೀ ಉತ್ತರಗಳನ್ನು ನೋಡ್ತಾ ಸಾಗೋಣ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ ಐಡೆಂಟಿಫೈ ದ ಪಾರ್ಟ್ಸ್ ಆಫ್ ಸ್ಪೀಚ್ ಆಫ್ ದ ಅಂಡರ್ಲೈನ್ ವರ್ಲ್ಡ್ ಇಲ್ಲಿ ಸಿಂಗರ್ಸ್ ಅಂತಕ್ಕಂಥದ್ದು ನಾಮಪದವಾಗಿದೆ ಎರಡನೇದು ಓಪನ್ ಅಂತಕ್ಕಂಥದ್ದು ರೀ ಓಪನ್ ಅಂತ ಆಗಬೇಕು ಮತ್ತು ಮೂರನೇದು ಏನಪ್ಪ ಅಂತಂದರೆ ಪ್ರೀತಮ್ ಆ್ಯನ್ ಎಕ್ಸಲೆಂಟ್ ಬಾಯ್ ಇಲ್ಲಿ ಆ್ಯನ್ ಅಂತಕ್ಕಂಥ ಆರ್ಟಿಕಲ್ ಬರಬೇಕು ಇನ್ನು ನಾಲ್ಕನೇದಾಗಿ ರೀಚ್ ಇದರ ಅಪೋಸಿಟ್ ವರ್ಡ್ ಏನಾಗುತ್ತೆ ಅಥವಾ ಆ್ಯಂಟನಾಮ್ಸ್ ಏನಾಗುತ್ತೆ ಅಂದರೆ ಪೂವರ್ ಅಂತ ಆಗುತ್ತೆ ಇನ್ನು ಐದನೇ ಪ್ರಶ್ನೆ ಆ್ಯಡ್ ಆ ಕ್ವಶನ್ ಟ್ಯಾಗ್ ಟು ಫಾಲೋವಿಂಗ್ ಸ್ಟೇಟ್ಮೆಂಟ್ ದ ಬಾಯ್ಸ್ ಆರ್ ಪ್ಲೇಯಿಂಗ್ ಆರ್ ಅಂಟ್ ದೇ ಅನ್ನುವಂಥದ್ದು ಇದು ಸರಿಯಾದಂಥ ಕ್ವಶನ್ ಟ್ಯಾಗ್ ಆಗಿದೆ ರೈಟ್ ದ ಪ್ಲರಲ್ ಫಾರ್ಮ್ ಆಫ್ ದ ವರ್ಡ್ ಲೀಫ್ ಲೀಫ್ ಇದ್ದು ಏನಾಗುತ್ತೆ ಅಂತಂದರೆ ಲೀವ್ಸ್ ಅಂತ ಆಗುತ್ತೆ ಇನ್ನು ಏಳನೇದಾಗಿ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ದ ಕರೆಕ್ಟ್ ವರ್ಬ್ ಗಿವನ್ ಇನ್ ದ ಬ್ರಾಕೆಟ್ಸ್ ಅಂತ ಹೇಳಲಾಗಿದೆ ದ ವಿಂಗ್ಸ್ ಆಫ್ ದ ಪ್ಯಾನ್ ಆರ್ ಬ್ರೋಕನ್ ಇಸ್ ಕರೆಕ್ಟ್ ಒನ್ ನೆಕ್ಸ್ಟ್ ವಿ ಗೋ ಟು ಸಿ ಎರ್ತ್ ಒನ್ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ದ ಸೂಟೇಬಲ್ ವರ್ಡ್ಸ್ ಗಿವನ್ ಇನ್ ದ ಬ್ರಾಕೆಟ್ಸ್ ಹಿ ಹ್ಯಾಡ್ ಟೂ ಸನ್ಸ್ ವರ್ ಟೂ ಲೇಜಿ ಟು ಡೂ ದ ಹಾರ್ಡ್ ವರ್ಕ್ ರೀ ರೈಟ್ ದ ಫಾಲೋವಿಂಗ್ ಸೆಂಟೆನ್ಸ್ ಯೂಸಿಂಗ್ ದ ಕ್ಯಾಪಿಟಲ್ ಲೆಟರ್ಸ್ Ramesh is a proper noun. You should write R capital. Ramesh and I, I also, you should write here capital. I also write here capital. I are good friends is the correct answer here. Next we go to see the next question. These are the questions you have to write in yourself, your own. Here as night comes, what activities are held in Shantiniketan? When was Raman born? हू वर्ज पेरे एंड वाट मेक्स यू थिंक द राम वाज वेरी मच इंट्रेस्टेड इन सैंस आल क्वेश्चन द आंसर्स एंड नेक्स्ट वी गो द आर्सिस नोटिस टू बॉय प्लेंग इन द गारडन हू नोटिस द टू बॉय आथर् पाठ बर्दीतक हड्रिक्स अंत आमे हू आर द टू बॉय ब्रदर्स सहोद How old are they? One four years old and another one is five years old. It might travel to the floor. We must take care. Who is speaker? Mother, mother is speaker here. And what does it refer to? Snail. What would happen if it traveled to the floor? It <coughs> tramples by someone. So question number eighteen is here, and answers are ticked in the paragraph. You see. First one is, she did not want <coughs> to go home because father would beat her to, for uh, for uh, bringing back any money. Second one is, suddenly the figure of her grandmother who had died a year before appeared in front of her, smiling happily. So, this answer from here. <coughs> this is the quote from memory, is there? Yeah, let me bible practice ಸೊ ಪ್ರೀತಿ ವಿದ್ಯಾರ್ಥಿಗಳೇ ಇಲ್ಲಿವರಿಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು